ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ನಾನಿವತ್ತು ನಮ್ಮ ಅಮ್ಮನ ಮನೆಯ ಹೂವಿನ ತೋಟದ ವಿಡಿಯೋ ತೋರಿಸ್ತಾ ಇದ್ದೀನಿ. ನಾನಿವತ್ತು ಬೆಳಗ್ಗೆ ಬೆಂಗಳೂರಿಂದ ನನ್ನ ಊರಿಗೆ ಬಂದೆ. ನನ್ನ ಊರು ಕುಕ್ಕೆ ಸುಬ್ರಹ್ಮಣ್ಯದ ಹತ್ತಿರ. ನಾನು ಬಂದ ತಕ್ಷಣ ನನ್ನ ಅಮ್ಮ ಬೆಳೆಸಿದ ಹೂವಿನ ಗಿಡ ನೋಡಿ ತುಂಬ ಖುಷಿಯಾಯಿತು ನನಗೆ. ಅದರ ಜೊತೆಗೆ ಹಕ್ಕಿಗಳ ಮಧುರವಾದ ಕಂಠದಿಂದ ಕಲರವ ಕೇಳಿ ಬರುತ್ತಿತ್ತು. ಬೆಳಗಿನ ಸಮಯದಲ್ಲಿ ಹಳ್ಳಿಗಳಲ್ಲಿ ಹವಾಮಾನ ಆಗಿರಲಿ, ಹಕ್ಕಿಗಳ ಚಿಲಿಪಿಲಿ ಆಗಿರಲಿ ತುಂಬಾ ಚೆನ್ನಾಗಿರುತ್ತದೆ. ನನಗೆ ಹಳ್ಳಿ ಅಂದ್ರೇ ತುಂಬ ಇಷ್ಟ. ಸಿಟಿಗಿಂತ ಹಳ್ಳಿ ಬೆಟರ್ ಅಲ್ವಾ? ನಾನು ಹುಟ್ಟಿದ್ದಾಗಿರಲಿ ಅಥವಾ ಬೆಳೆದಿದ್ದಾಗಿರಲಿ ಎಲ್ಲ ಹಳ್ಳಿಯಲ್ಲೇ. ಹಾಗಾಗಿ ನನಗೆ ಹಳ್ಳಿನೇ ಇಷ್ಟ ಆಗೋದು. ನೀವು ಈಗಾಗಲೇ ನೋಡ್ತಾ ಇರ್ಬೋದು ಹೂವುಗಳನ್ನು, ತುಂಬ ಚೆನ್ನಾಗಿದೆ. ಅಂದರೆ ಕಲರ್ ಕಲರ್ ಹೂವುಗಳಿತ್ತು. ಬಿಸ್ಕೆಟ್ ಹೂವಾಗಿರಲಿ, ಕೇಪಲ ಹೂವಾಗಿರಲಿ ಅಥವಾ ದಾಸವಾಳ ಹೂವಾಗಿರಲಿ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಅದನ್ನು ನೋಡಿದ ತಕ್ಷಣ ನಾನು ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಒಂಬತ್ತರಿಂದ ಹತ್ತು ದಾಸವಾಳ ಇತ್ತು. ಅದರಲ್ಲಿ ಕೆಂಪು, ಬಿಳಿ, ಹಳದಿ, ಪಿಂಕ್, ಲೈಟ್ ಕೇಸರಿ ಎಲ್ಲ ತರಹದ ದಾಸವಾಳ ಇತ್ತು. ಆದರೆ ಕೆಲವೊಂದು ದಾಸವಾಳ ಆಗಿರಲಿಲ್ಲ. ಬೆಳಗೆದ್ದು ಹೂಗಳನ್ನು ನೋಡೋದೇ ಒಂದು ಖುಷಿ. ಅದರ ಜೊತೆಗೆ ಈ ಹಕ್ಕಿಗಳ ಕಲರವ ತುಂಬಾ ಖುಷಿಯಾಗುತ್ತೆ. ನೋಡಿ, ಇದರಲ್ಲಿ ಎರಡು ಥರ ಕಲರ್ ಇದೆ, ಡಾರ್ಕ್ ಪಿಂಕ್ ಮತ್ತು ಲೈಟ್ ಪಿಂಕ್. ತುಂಬಾ ಚೆನ್ನಾಗಿದೆ. ಇದು ಬಿಸ್ಕೆಟ್ ಹೂವು ಅಂತ ಹೇಳ್ತೀವಿ ಇದಕ್ಕೆ. ಸಿಟಿಗಳಲ್ಲಿ ಹೂಗಳನ್ನು ಬೆಳೆಸೋಕೆ ತುಂಬ ಕಷ್ಟ, ಅಂದರೆ ತುಂಬ ಜಾಗ ಬೇಕಾಗುತ್ತೆ. ನೋಡಿ, ಇದು ಕೇಪಲ ಹೂವು ಅಂತ ನಮ್ಮ ಹಳ್ಳಿಗಳಲ್ಲಿ ಕೇಪಲ ಹೂವು ಅಂತ ಹೇಳ್ತೀವಿ. ಇದರಲ್ಲಿ ಎರಡು ಮೂರು ತರಹದ ಕಲರ್ ಇದೆ, ಕೆಂಪು, ಮೆರೂನು, ಈ ಹಳದಿ ಕಲರ್. ಇದು ನಮ್ಮ ಭಾಷೆಯಲ್ಲಿ ಕೇಪಲ ಹೂವು ಅಂತ ಹೇಳೋದು. ನಿಮ್ಮ ಭಾಷೆಯಲ್ಲಿ ಹೇಗೆ ಹೇಳ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇದೇ ಕೇಪಲ ಹೂವು. ಆಗ ತೋರಿಸಿದ್ದು ಬಿಳಿ ಕಲರ್, ಅದು ಹಳದಿ ಕಲರಲ್ಲಿದೆ ಅದು. ಇದು ಕೆಂಪು ಕಲರ್. ಬೇರೆ ಇನ್ನೊಂದು ಕಲರ್ ಇದೆ ಮೆರೂನ್ ಟೈಪಲ್ಲಿ, ಚೆನ್ನಾಗಿದೆ ಅದು. ಹಳ್ಳಿಗಳಲ್ಲಿ ಹೂವಿನ ತೋಟ ಎಲ್ಲರ ಮನೆಯಲ್ಲಿ ನೋಡಲಿಕ್ಕೆ ಸಿಗುತ್ತದೆ. ನಾವು ನಮ್ಮ ಮಕ್ಕಳನ್ನು ಹೇಗೆ ನೋಡಿಕೊಳ್ತೀವೋ ಹಾಗೆ ಹೂವಿನ ತೋಟ ಚೆನ್ನಾಗಿ ಕಾಣಬೇಕೆಂದರೆ ಅದನ್ನು ಕೂಡ ಅಷ್ಟೇ ಚೆನ್ನಾಗಿ ನೋಡಿಕೊಳ್ಳಬೇಕು. ಅದಕ್ಕೆ ಜಾಸ್ತಿ ಏನು ಬೇಕಾಗಿಲ್ಲ, ಸ್ವಲ್ಪ ನೀರು ಹಾಕ್ತಾನೆ ಇದ್ದರೆ ತುಂಬ ಹೂವು ಕೊಡುತ್ತೆ ಅದು. ದೇವಸ್ಥಾನ ಅಥವಾ ಮನೆಯಲ್ಲಿ ಪೂಜೆ ಮಾಡುವ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲೇ ಹೂಗಳನ್ನು ಬೆಳೆಸಿದ್ದರೆ ಬೇರೆ ಎಲ್ಲಿಂದಲೂ ತರಬೇಕಾದ ಅವಶ್ಯಕತೆ ಇಲ್ಲ ಅಲ್ವಾ? ಇನ್ನೊಂದು ಹೇಳ್ತೀನಿ ನಿಮಗೆ, ದಾಸವಾಳ ಗಿಡ ಇದ್ದರೆ ತುಂಬಾ ಒಳ್ಳೆಯದು. ಯಾಕೆಂದರೆ ದಾಸವಾಳ ಹೂವಿಂದ ದೇವರನ್ನು ಅಲಂಕಾರ ಕೂಡ ಮಾಡ್ತಾರೆ. ಅದೇ ದಾಸವಾಳದ ಎಲೆಯಿಂದ ಮದ್ದು ಕೂಡ ಮಾಡ್ಬೋದು. ಅದು ಹೇಗೆ ಅಂತ ನಾನಿವಾಗ ಹೇಳ್ತೀನಿ.
ದಾಸವಾಳ ಎಲೆ ತಗೊಂಡು ಅದನ್ನು ಚೆನ್ನಾಗಿ ನೀರು ಜೊತೆ ಸೇರಿಸಿ ಹಿಚುಕಿ ರಸವನ್ನು ತೆಗೆದು ತಲೆ ನೆತ್ತಿ ಭಾಗಕ್ಕೆ ಹಾಕಿ ನೋಡಿ, ತುಂಬ ಚೆನ್ನಾಗಿ ನಿದ್ದೆ ಬರುತ್ತದೆ. ಈ ಮದ್ದು ಯಾರಿಗೆ ಬೇಕಾದರೂ ಹಾಕ್ಬೋದು, ಏನು ತೊಂದರೆ ಇಲ್ಲ, ತಲೆಗೆ ತಂಪು ಕೊಡುತ್ತೆ ಅಂತ ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹಳ್ಳಿಗೆ ಬಂದು ಮಾಡಿದ ಫಸ್ಟ್ ವೀಡಿಯೋ ಇದು. ನನ್ನ ಅಮ್ಮನ ಹೂವಿನ ತೋಟ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.